24ನೇ ತಾರೀಕು ನೈಟು ನಮಗೆ 10 ಗಂಟೆಗೆ ಮಾಹಿತಿ ಬರುತ್ತೆ. ಚುನಾವಣಾ ಅಧಿಕಾರಿ ಫೋನ್ ಮಾಡ್ತಾರೆ, ನಿಮ್ಮ ಏಜೆಂಟು ಡಿಸ್ಕ್ವಾಲಿಫೈ ಆಗಿದ್ದಾರೆ, ಏಜೆಂಟ್ನ ಬದಲಾವಣೆ ಮಾಡ್ಕೊಳ್ಳಿ ಅಂತೇಳಿ ಒಂದು ಕರೆ ಮಾಡ್ತಾರೆ ಅವರು. ಅದಾದಮೇಲೆ ಆದೇಶ ಹಾಕ್ತಾರೆ. ಸರ್, ಇದೊಂದೇನಾ, ಮತ್ತೆ ಏನಾದ್ರು ಎಕ್ಸ್ಟ್ರಾ ಡಿಸ್ಕ್ವಾಲಿಫೈ ಮಾಡಿದ್ದೀರಾ? ಯಾಕೆಂದರೆ ಹೆಸರು ಆಯ್ಕೆ ಮಾಡಬೇಕಾಗತ್ತೆ, ಗೊಂದಲ ಆಗುತ್ತೆ. ಯಾವ್ಯಾವ ಸಂಘ ಡಿಸ್ಕ್ವಾಲಿಫೈ ಆಗಿದೆ ಅದು ಸಂಪೂರ್ಣ ಮಾಹಿತಿ ಕೊಡಿ ಅಂತ ಹೇಳ್ತೀವಿ. ಯಾಕೆಂದರೆ ಅದರಲ್ಲಿ ಹೆಸರು ಚೇಂಜ್ ಮಾಡೋದು ತಿರ್ಗಾ ಸಮಸ್ಯೆ ಆಗುತ್ತೆ ಅನ್ನೋ ಲೆಕ್ಕಾಚಾರದಲ್ಲಿ 1 ಅವರ್ ಕಾಲಾವಕಾಶ ಕೇಳಿ 1 ಗಂಟೆ ಆದಮೇಲೆ ಹೆಸರು ಹೇಳ್ತಾರೆ. ಸೊಸೈಟಿಗಳ ಹೆಸರಲ್ಲ, ಅಧ್ಯಕ್ಷರುಗಳ ಹೆಸರು ಹೇಳ್ತಾರೆ, ಡೆಲಿಗೇಟ್ ಅವ್ರ ಹೆಸರನ್ನ ಇಂತಿಂಥವ್ರು ಆಗವ್ರೆ ಅಂತ ಮಾಹಿತಿ ಕೊಡ್ತಾರೆ. ಅದಾದಮೇಲೆ ಬೆಳಿಗ್ಗೆ ಹೋಗಿ ಮನವಿ ಕೊಡ್ತೀವಿ, ನಮ್ಗೆ ಯಾವುದೂ ಆದೇಶ ಬಂದಿಲ್ಲ, ಚುನಾವಣೆ ಮಾಡಿ ಸಪ್ರೇಟು ಒಂದು ಬೂತ್ನ ಮಡಗಿ ಅವ್ರಿಗೆ ಈಗಾಗಲೇ ಒಂದು 6 ಮತದಾರರಿಗೆ ಒಂದು ಸಪ್ರೇಟ್ ಬೂತ್ ಮಡಗವ್ರು, ಅದೇ ರೀತಿ ವ್ಯವಸ್ಥೆ ಮಾಡಿ ಅಂತ ಹೇಳ್ಬಿಟ್ಟು ರಿಕ್ವೆಸ್ಟ್ ಮಾಡ್ತೀವಿ. ಅವರು AR ಆದೇಶದಿಂದ ಇವತ್ತು ನೀವು ಮತದಾನ ಮಾಡಲಿಕ್ಕೆ ಆಗಲ್ಲ ಅಂತೇಳಿ ಅವತ್ತು ಎಂಡಾಸ್ಮೆಂಟ್ ಕೊಡ್ತಾರೆ. ಅವತ್ತು ಚುನಾವಣೆ ಮಾಡಲಿಕ್ಕೆ ಅವ್ರಿಗೆ ಅವಕಾಶ ಕೊಡೋದಿಲ್ಲ. ಅದಾದಮೇಲೆ ಚುನಾವಣೆ ಉಳಿದಂಥ ಮತದಾರರಿಗೆ ಚುನಾವಣೆ ನಡೀತದೆ. ನಡೆದ ನಂತರ ಚುನಾವಣೆ ರಿಸಲ್ಟು ಕೂಡ ಅನೌನ್ಸ್ ಆಗುತ್ತೆ. ಅದೆಲ್ಲ ನಿಮಗೆ ಮಾಹಿತಿ ಇರುವಂಥದ್ದು. ಯಾಕಪ್ಪ ಯಾವ ಉದ್ದೇಶಕ್ಕೆ 17 ಸಹಕಾರ ಸಂಘಗಳನ್ನು ಡಿಸ್ಕ್ವಾಲಿಫೈ ಮಾಡಿದ್ದಾರೆ ಅಂತೇಳ್ಬಿಟ್ಟು AR ಹತ್ರ ಅರ್ಜಿ ಹಾಕ್ತೀವಿ. ಮಾರ್ನೆಗೆ ಬಂದು ಅದೆಲ್ಲ ಸಂಪೂರ್ಣ ಮಾಹಿತಿನ ಈಗಾಗಲೇ ನಮ್ಗೆ ಕೊಟ್ಟಿದ್ದಾರೆ, ಯಾವ ಉದ್ದೇಶದಿಂದ ಮಾಡಿದ್ದೀವಿ ಅಂತೇಳಿ. ಮೋಸ್ಟ್ಲಿ ಸಹಕಾರ ರಂಗದಲ್ಲಿ ಇತಿಹಾಸದಲ್ಲೇ ಚುನಾವಣೆ ನೈಟು 10-11 ಗಂಟೆಗೆ ಡಿಸ್ಕ್ವಾಲಿಫೈ ಮಾಡಿರುವಂಥದ್ದು ಇದೇ ಇತಿಹಾಸ, ಇದೇ ಮೊದಲು. ಹೋದಂಥ ಸಂದರ್ಭದಲ್ಲಿ 17 ಸಹಕಾರ ಸಂಘಗಳಿಗೆ ಯಾರ್ಯಾರು ಅರ್ಜಿ ಕೊಟ್ಟಿದ್ರು, ಏನೇನು ಆದೇಶ ಮಾಡಿದ್ದೀವಿ ಅಂತೇಳಿ ಇವತ್ತು ನಮಗೆ ನಿನ್ನೆ ದಾಖಲಾತಿಗಳನ್ನು ಕೊಡ್ತಾರೆ. ಆ ದಾಖಲಾತಿಗಳು ಇವತ್ತು ದೊಡ್ಡ ವಿಠಲೇನಹಳ್ಳಿ ಅಂತೇಳಿ ಗ್ರಾಮ, ಈಗ ಆಲ್ರೆಡಿ ಅದು ಕಟ್ಟಡ ಕಟ್ಟಾಗಿದೆ, ಅವ್ರು ಅರ್ಜಿ ಕೊಡ್ತಾರೆ. ಅದು ಮಹಿಳಾ ಸಹಕಾರ ಸಂಘ ಇರುವಂಥದ್ದು, ಜೆಂಟ್ಸು ಸೈನ್ ಹಾಕಿ ಕೊಡ್ತಾರೆ, ಅದು ಸಂಬಂಧನೇ ಇಲ್ಲ. ಆ ಸಂಘನೂ ಕೂಡ ಕಟ್ಟಡದಲ್ಲಿ ಅವ್ಯವಹಾರ ಆಗಿದೆ ಅಂತೇಳಿ ಅದನ್ನು ಕೂಡ ಡಿಸ್ಕ್ವಾಲಿಫೈ ಮಾಡುವಂಥ ಕೆಲಸವನ್ನು ಮಾಡ್ತಾರೆ. ಆ ಸಂಘಕ್ಕೆ ಯಾರು ಅರ್ಜಿ ಕೊಡ್ತಾರೆ ಅದಕ್ಕೆ ನೋಟಿಸು ಇನ್ನೊಂದು ಇನ್ನೊಂದು ಯಾವುದೂ ಕೂಡ ಕೊಡಲಿಲ್ಲ. ಆ ಅರ್ಜಿ ಕೊಟ್ಟಿರುವಂಥದ್ದಲ್ಲಿ ಕೂಡ ನಿವೇಶ ಖರೀದಿ ಮಾಡಿಲ್ಲ ಅನ್ನೋ ಲೆಕ್ಕಾಚಾರದಲ್ಲಿ ಕೊಡ್ತಾರೆ. ಅವ್ರ ಆದೇಶದಲ್ಲಿ ಕಟ್ಟಡ ಅವ್ಯವಹಾರ ಆಗಿದೆ ಅಂತ ಹೇಳ್ಬಿಟ್ಟು ಕೊಡ್ತಾರೆ, ಬೋನಸ್ ಕೊಟ್ಟಿಲ್ಲ ಅಂತ ಕೊಡ್ತಾರೆ. ಒಂದು ಎನ್ಕ್ವೈರಿ ಮಾಡೋದಿಲ್ಲ, ಒಂದು ನೋಟಿಸ್ ಕೊಡಲ್ಲ, ಕರೆಯೋದಿಲ್ಲ, ಅದನ್ನು ಕೂಡ ಡಿಸ್ಕ್ವಾಲಿಫೈ ಮಾಡ್ತಾರೆ. ಚೆನ್ನಿಂಗ್ನೋಸಳ್ಳಿ ಅಂತೇಳಿ ಗ್ರಾಮ, ಸಣ್ಣ ಗ್ರಾಮ ಅದು. ಆ ಗ್ರಾಮದಲ್ಲಿ ಇವತ್ತರೆಗೂ ಕೂಡ ಕಟ್ಟಡ ಕಟ್ಟಲಿಲ್ಲ. ಆ ಸಂಘಕ್ಕೆ ಏನು ಕೊಟ್ಟಿದ್ದಾರೆ ಅಂದರೆ, ಕಟ್ಟಡ ಕಟ್ಟಿದ್ದೀರಾ ನೀವು, ಅವ್ಯವಹಾರ ಆಗಿದೆ ನಿಮ್ಮ ಸಂಘದಲ್ಲಿ, ಆ ಉದ್ದೇಶದಿಂದ ಡಿಸ್ಕ್ವಾಲಿಫೈ ಮಾಡ್ತಾ ಇದ್ದೀವಿ ಅಂತೇಳಿ ಅದನ್ನು ಕೂಡ ಡಿಸ್ಕ್ವಾಲಿಫೈ ಮಾಡಿದ್ದಾರೆ. ಮತ್ತು ಸೋಗಾಲ, ಇವಾಗ ಬಂದಿರೋ ಬೋರ್ಡ್ಗೂ ಹಿಂದೆ ಬೋರ್ಡ್ಗೂ ಸಂಬಂಧ ಇಲ್ಲ, ಕಾರ್ಯದರ್ಶಿ ವಿಚಾರದಲ್ಲಿ ಏನೋ ಲೋಪ ಆಗಿದೆ ಅಂತೇಳಿ ಡಿಸ್ಕ್ವಾಲಿಫೈ ಮಾಡಿದ್ದಾರೆ. ಮತ್ತು ನಾರಾಯಣ ತಿಮ್ಮಂದೊಡ್ಡಿ ಹೊಸ ಸಂಘ 2.5 ವರ್ಷ ಆಗಿದೆ, ಅದು ಸಣ್ಣ ಗ್ರಾಮ, 2.5 ವರ್ಷ ಆಗಿದೆ. ಆ ಲೆಟ್ರಲ್ಲಿ ಬರೆದವರೆ 20 ವರ್ಷ ಸಂಘ ಆಗಿದೆ, ಸಾಕಷ್ಟು ಅವ್ಯವಹಾರ ಆಗಿದೆ ಅಂತೇಳಿ ಅದು ಕೂಡ ಒಂದು ಅರ್ಜಿ ಕೊಟ್ಟಿರುವಂಥ ಉದಾಹರಣೆ. ಮತ್ತು ಮುದ್ಗೆರೆ ಬಿಲ್ಡಿಂಗ್ಗೆ ಪರ್ಮಿಷನ್ ತಗೊಂಡಿಲ್ಲ ಅಂತೇಳಿ ಡಿಸ್ಕ್ವಾಲಿಫೈ ಮಾಡ್ತಾರೆ. ಇದೇ ಯಾರು ಪರ್ಮಿಷನ್ ಕೊಟ್ಟಿದ್ದಾರೆ ಅವ್ರಿಗೆ ಬಿಲ್ಡಿಂಗ್ ಕಟ್ಟಲಿಕ್ಕೆ. ಮತ್ತು ಚುನಾವಣೆ ದಿನ ಡಿಸ್ಕ್ವಾಲಿಫೈ ಮಾಡ್ತಾರೆ. ಮಾರನೆಗೆ ಇವತ್ತು ಆರ್ಡ್ರ್ ಮಾಡಿದ್ದಾರೆ, ಆದೇಶ ಮಾಡಿದ್ದಾರೆ, ಕರೆಕ್ಟಾಗಿದೆ ಅಂತೇಳಿ ಆದೇಶ ಮಾಡಿರುವಂಥದ್ದು. ವಿರೂಪ್ಸಂದ್ರ ಈಗಾಗಲೇ ಕೋರ್ಟಲ್ಲಿ ಕೇಸ್ ಇದೆ, ಕೋರ್ಟ್ ಆದೇಶನ ತಗೊಬಂದು AR ಕೊಟ್ಟಿದ್ದಾರೆ. AR ಕೊಟ್ಟಾದ್ಮೇಲೆ 10-15 ದಿನ ಬಿಟ್ಟು ಅದನ್ನು ಕೂಡ ಡಿಸ್ಕ್ವಾಲಿಫೈ ಮಾಡಿದ್ದಾರೆ. ಕೋರ್ಟಲ್ಲಿ ಆದೇಶ ಇದ್ದರು, ಸ್ಟೇ ಇದ್ದರೂ ಕೂಡ ಅದನ್ನು ಡಿಸ್ಕ್ವಾಲಿಫೈ ಮಾಡಿದ್ದಾರೆ. ಮತ್ತು ಕನ್ಸಂದ್ರ ನಿಮಗೆಲ್ಲ ಗೊತ್ತಿದೆ, ಮೊನ್ನೆ ನಾವೊಂದು 10-11 ಸಂಘ ಸ್ಟೇ ತಗೊಂಡಿದ್ದೀವಿ, ಮಧ್ಯಂತರ ಆದೇಶ ತಗೊಂಡು. ಅದಾದಮೇಲೆ ಚುನಾವಣೆ ನಂತರ 15ರಿಂದ 1 ತಿಂಗಳೊಳಗಡೆ ರಿಪೋರ್ಟ್ ಕೊಡಿ ಅಂತ ಹೇಳ್ಬಿಟ್ಟು ARಗೆ ಆದೇಶ ಮಾಡ್ತದೆ ಕೋರ್ಟು. ಅದರಲ್ಲೂ ಕೂಡ ಕನ್ಸಂದ್ರ ಇದೆ, ಕನ್ಸಂದ್ರನ್ನು ಕೂಡ ಡಿಸ್ಕ್ವಾಲಿಫೈ ಮಾಡುವಂಥ ಕೆಲಸವನ್ನು ಮಾಡ್ತಾರೆ. ಮಾಳ್ಗಾಡು ಕಟ್ಟಡನೇ ಇಲ್ಲ, ಬಾಡಿಗೆ ಕಟ್ಟಡದಲ್ಲಿದ್ದಾರೆ. ಅದನ್ನು ಕೂಡ ಕಟ್ಟಡದಲ್ಲಿ ಅವ್ಯವಹಾರ ಆಗಿದೆ, ಸಾಕಷ್ಟು ಅವ್ಯವಹಾರ ಆಗಿದೆ ಅಂತೇಳಿ ಅದನ್ನು ಕೂಡ ಡಿಸ್ಕ್ವಾಲಿಫೈ ಮಾಡ್ತಾರೆ. ಮಳ್ಳೂರು ಪಟ್ಟಣ 5,000 ಬಂದಿದೆ, ಯಾವುದೇ ರೀತಿಯಂಥ ಅನುದಾನ ಆಡಿಟ್ ರಿಪೋರ್ಟ್ ಬಂದಿಲ್ಲ ಅಂತೇಳಿ ಎಲ್ಲೂ ಅವ್ಯವಹಾರ ಆಗಿಲ್ಲ. ಈ ಕಮಿಟಿಗೂ ಅವ್ರಿಗೂ ಸಂಬಂಧನೇ ಇಲ್ಲ. ಇವಾಗ ಇತ್ತೀಚೆಗೆ ಬಂದಿರುವಂಥ ಕಮಿಟಿ, ಹಿಂದೆ ಕಮಿಟಿ ಆಡಿಟ್ ರಿಪೋರ್ಟಲ್ಲಿ ಎಲ್ಲೂ ಕೂಡ ಬಂದಿಲ್ಲ. ಆ ಉದ್ದೇಶಕ್ಕೆ ಅದನ್ನು ಕೂಡ ಡಿಸ್ಕ್ವಾಲಿಫೈ ಮಾಡುವಂಥ ಕೆಲಸ ಮಾಡ್ತಾರೆ. ಮತ್ತು ದಸ್ವಾರ ಈಗಾಗಲೇ ಅದು ಹೈಕೋರ್ಟಿಂದ ಡೈರೆಕ್ಷನ್ AR ಬಂದು AR ಕೂಡ ಹೈಕೋರ್ಟ್ ವಾಪಸ್ ಹಾಕಿದ್ದಾರೆ. ಅದನ್ನು ಕೂಡ ಎಲ್ಲೂ ಕೂಡ ಡಿಸ್ಕ್ವಾಲಿಫೈ ಮಾಡಬಾರ್ದು, ಯಾಕಂದರೆ ಹೈಕೋರ್ಟ್ ಆದೇಶ ಇರೋದ್ರಿಂದ ಇದು ದುರುದ್ದೇಶದಿಂದನೇ ಅದನ್ನು ಕೂಡ ಡಿಸ್ಕ್ವಾಲಿಫೈ ಮಾಡಿದ್ದಾರೆ. ಮತ್ತು ಕುಕ್ಕೂರು ನಿವೇಶನ ಖರೀದಿ ಮಾಡಿಲ್ಲ, ಅವ್ಯವಹಾರ ಮಾಡಿದ್ದಾರೆ ಅಂತೇಳಿ ಅದನ್ನು ಕೂಡ ಡಿಸ್ಕ್ವಾಲಿಫೈ ಮಾಡುವಂಥ ಕೆಲಸ ಮಾಡಿದ್ದಾರೆ. ಕುಕ್ಕೂರು ದೊಡ್ಡಿ ಸೇಮ್, ಅದನ್ನು ಕೂಡ ಅವ್ಯವಹಾರ ಆಗಿದೆ, ಬೋನಸ್ ಕೊಟ್ಟಿಲ್ಲ, ಜನರಲ್ ಬಾಡಿ ಈ ಕಾನ್ಸೆಪ್ಟಲ್ಲಿ ಅದನ್ನು ಮಾಡಿದ್ದಾರೆ. ಮತ್ತಿಕೆರೆ ಅಂತೇಳಿ 8 ವರ್ಷ ಆಗಿದೆ ಬಿಲ್ಡಿಂಗ್ ಹೊಡೆದಾಕಿ, ಈ ಕಮಿಟಿಗೂ ಅವ್ರಿಗೂ ಸಂಬಂಧನೇ ಇಲ್ಲ, ಬಿಲ್ಡಿಂಗಲ್ಲಿ ಅವ್ಯವಹಾರ ಆಗಿದೆ ಅಂತೇಳಿ ಅಧ್ಯಕ್ಷರು ಡಿಸ್ಕ್ವಾಲಿಫೈ ಮಾಡುವಂಥ ಕೆಲಸವನ್ನು ಮಾಡೋರೆ. ಸಂಬಂಧನೇ ಇಲ್ಲ, ಒಂದು ನೋಟಿಸು ಇಲ್ಲ, ಬಿಲ್ಡಿಂಗೇ ಇಲ್ಲ, ಕಟ್ಟಡನೇ ಇಲ್ಲ. ಇವಾಗ 8 ವರ್ಷ ಆಗಿದೆ ಹೊಡೆದಾಕಿ, ಅದು ಕೂಡ ಬಿಲ್ಡಿಂಗಲ್ಲಿ ಅವ್ಯವಹಾರ ಆಗಿದೆ ಅನ್ನೋ ಉದ್ದೇಶ ಇಟ್ಟು ಅದನ್ನು ಕೂಡ ಡಿಸ್ಕ್ವಾಲಿಫೈ ಮಾಡೋರೆ. ಮತ್ತು ಕನ್ಮಂಗ್ಲನೂ ಕೂಡ ನಮ್ಮ 11 ಸಂಘದಲ್ಲಿ ಅದು ಒಂದು ಸಂಘ ಮಧ್ಯಂತರ ಆದೇಶ ಇತ್ತು. ಚುನಾವಣೆ ಆದ ನಂತರ 15ರಿಂದ 30 ದಿನದೊಳಗೆ ರಿಪೋರ್ಟ್ ವರದಿ ಕೊಟ್ಟು ಆದೇಶ ಮಾಡಿ ಅನ್ನೋ ಲೆಕ್ಕಾಚಾರದಲ್ಲಿ ಹೈಕೋರ್ಟ್ ಆದೇಶ ಮಾಡಿತ್ತು. ಆದೇಶ ಮಾಡಿದ್ರು ಕೂಡ ಅದನ್ನು ಕೂಡ ಲೆಕ್ಕಕ್ಕೆ ಇಟ್ಕೊಂಡಿಲ್ಲ ಅವರು, ಅದನ್ನು ಕೂಡ ಡಿಸ್ಕ್ವಾಲಿಫೈ ಮಾಡುವಂಥ ಕೆಲಸವನ್ನು ಮಾಡವ್ರೆ. ಮತ್ತು BV ಹಳ್ಳಿ ಅಲ್ಲೂ ಕೂಡ ಹಣ ದುರುಪಯೋಗ ಆಗಿದೆ, ಸೆಕ್ರೆಟರಿ ನೇಮಕ ಸಾಕಷ್ಟು ವರ್ಷಗಳಾಗಿದೆ, ಸೆಕ್ರೆಟರಿ ನೇಮಕ ಮಾಡಿ ಬಿಲ್ಡಿಂಗ್ ಕಟ್ಟಿ ಅಧ್ಯಕ್ಷರಾಗಿರುವಂಥದ್ದು ಹೆಚ್ಚು ಕಮ್ಮಿ 1-1.5 ವರ್ಷ ಆಗಿರ್ಬೇಕು ಮೋಸ್ಟ್ಲಿ, ಅದನ್ನು ಕೂಡ ಡಿಸ್ಕ್ವಾಲಿಫೈ ಮಾಡುವಂಥ ಕೆಲಸ ಮಾಡೋರೆ. ಮತ್ತು ಬಲ್ಲಾಪಟ್ಟಣ ಇವತ್ತು ಬಾಡಿಗೆ ಬಿಲ್ಡಿಂಗಲ್ಲಿದೆ, ಅದನ್ನು ಕೂಡ ಇವತ್ತು ಕಟ್ಟಡ ಕಟ್ಟೋದ್ರಲ್ಲಿ ನಿಮ್ಮದು ಅವ್ಯವಹಾರ ಆಗಿದೆ, ಸಾಕಷ್ಟು ಲೋಪ ಆಗಿದೆ ಅಂತೇಳಿ ಕಟ್ಟಡನೇ ಇಲ್ಲ, ಅದನ್ನು ಕೂಡ ಬಾಡಿಗೆ ಕಟ್ಟಡ ಇರುವಂಥದ್ದು ಅದನ್ನು ಕೂಡ ಡಿಸ್ಕ್ವಾಲಿಫೈ ಮಾಡಿದ್ದಾರೆ. ಅಂಕುಸ್ನಹಳ್ಳಿ ಅಂತೇಳಿ ಅಲ್ಲಿ ಕೊಟ್ಟಿರೋ ಹೆಸರು ಸೆಕ್ರೆಟ್ರಿ ಬೇರೆ, ಅಲ್ಲಿ ಕೆಲಸ ಮಾಡ್ತಿರೋ ಸೆಕ್ರೆಟ್ರಿ ಬೇರೆ. ಆ ಊರವ್ರು ಯಾರೂ ಸೈನೇ ಹಾಕಿಲ್ಲ. ಸಾಕಷ್ಟು ಊರುಗಳಲ್ಲಿ ಅವ್ರವ್ರ ಲೀಡರ್ಗಳು ಯಾರೂ ಸೈನ್ ಹಾಕಿಲ್ಲ. ಇವಾಗ ಕುಕ್ಕೂರಲ್ಲಿ ಯಾರೂ ಸೈನ್ ಹಾಕಿಲ್ಲ, ಅವರೇ ಕೂತು ಅವರೇ ಸೈನ್ ಹಾಕೊಂಡಿರುವಂಥದ್ದು. ಸ್ವಾಗಲದಲ್ಲೂ ಕೂಡ ಮೋಸ್ಟ್ಲಿ ಯಾರೂ ಸೈನ್ ಹಾಕಿಲ್ಲ, ಎಲ್ಲ ಇವರೇ ಸೈನ್ ಹಾಕೊಂಡು. ಎಂಟಿ ದುಡ್ಡು ನೀವು, ನಾನು ಯಾಕೆ ಹೇಳ್ತೀನಿ ಅಂದರೆ ಇಂಡಿವಿಜುವಲ್ ಆ ಸಂಘದ ಕೇಳಿದ್ರೆ ನಿಮಗೆ ಗೊತ್ತಾಗ್ಬಿಡುತ್ತೆ ವಿಚಾರ ಏನು ಮಾಡಿದ್ದಾರೆ ಅಂತೇಳಿ. ಇದೆಲ್ಲ ಒಟ್ಟಾರೆ ಏನು ಫರ್ಮೋಟ್ ಏನಿದೆ ಉದ್ದೇಶಪೂರ್ವಕವಾಗಿ ಇವತ್ತು ಅವ್ರನ್ನೇ ಆದಂಥ ಟಾರ್ಗೆಟ್ ಮಾಡಿ ದುರುದ್ದೇಶದಿಂದ ಇವತ್ತು ಸರ್ಕಾರ ಏರ್ ಅವ್ರನ್ನ ಬಳಸಿ ಏನಾದರೂ ಮಾಡಿ ಚುನಾವಣೆಯಲ್ಲಿ ಸೋಲಿಸ್ಬೇಕು ಅನ್ನೋ ಕಾನ್ಸೆಪ್ಟಲ್ಲಿ ಇತ್ತು ಅವತ್ತು ನೈಟ್ ಮಾಡಿರುವಂಥದ್ದು. ಹಾಗಾಗಿ ಇವತ್ತು ನಮ್ಮ 17 ಸಹಕಾರ ಸಂಘಗಳು ಒಂದು ದಿನ ಆಗಿರುವಂಥದ್ದು. ಈ ಚುನಾವಣೆ ಮುಂಚೆ ನಿಮಗೆಲ್ಲ ಗೊತ್ತಿದೆ, ಒಟ್ಟಾರೆ ಒಂದು 30-31 ಸಂಘ ಡಿಸ್ಕ್ವಾಲಿಫೈ ಮಾಡಿರುವಂಥ ಉದಾಹರಣೆ ನಮ್ಮ ಚನ್ನಪಟ್ಟಣದಲ್ಲಿ ನಿಮಗೆಲ್ಲ ಗಮನಕ್ಕಿರಲಿ. ಈಗ ಚುನಾವಣೆ ಸೋಲು ಗೆಲುವು ಸಾಮಾನ್ಯ, ಎಲ್ಲ ರೀತಿಯೂ ನಾವು ಸ್ವಾಗತ ಮಾಡಬೇಕು. ಇವತ್ತು ಜನ ತೀರ್ಮಾನ ಕೊಟ್ಟವ್ರೆ, ನಾವೆಲ್ಲ ಸ್ವಾಗತ ಮಾಡ್ತೀವಿ, ಅವ್ರಿಗೊಂದು ಅವಕಾಶ ಕೊಟ್ಟವ್ರೆ, ಒಳ್ಳೆ ಕೆಲಸ ಮಾಡಲಿ. ಆದರೆ ಇದು ಎಲ್ಲೋ ಒಂದು ಕಡೆ ಅನೈತಿಕ ಗೆಲುವು, ಅದಕ್ಕೆಲ್ಲ ಅವಕಾಶ ಮಾಡಿಕೊಡ್ಬಾರ್ದಿತ್ತು. ಇವತ್ತು ಇಂಥ ಕೆಟ್ಟ ಸರ್ಕಾರ ನಮಗಾಗಿರುವಂಥದ್ದು ಇನ್ನೊಬ್ರಿಗೆ ಯಾರಿಗೂ ಆಗಬಾರ್ದು. ಮುಂದಿನ ದಿನಗಳಲ್ಲಿ ಒಂದು ಎಚ್ಚರಿಕೆ ಆಗಬೇಕು. ದಯಮಾಡಿ ಇದನ್ನು ಈ ಮಾಡಿದಂಥ ಅಧಿಕಾರಿನ ಸಸ್ಪೆಂಡ್ ಮಾಡಬೇಕು, ಇವ್ರಿಗೆಲ್ಲ ನ್ಯಾಯ ಸಿಗಬೇಕು. ಮತ್ತು 17 ಸಂಘಗಳ ಅಧ್ಯಕ್ಷರುಗಳು ಮತ್ತೆ ಆ ಸ್ಥಾನಕ್ಕೆ ಕೂರಿಸುವಂಥ ಕೆಲಸವನ್ನು ನಾವೆಲ್ಲ ಮಾಡ್ತೀವಿ. ಯಾವುದೇ ರೀತಿಯ ಲೋಪ ಏನಿಲ್ಲ, ಅವರೆಲ್ಲೂ ಲೋಪ ಮಾಡಿಲ್ಲ, ಅವರೆಲ್ಲ ಪ್ರಾಮಾಣಿಕವಾಗಿದ್ದಂಥವ್ರು. ಎಲ್ಲೋ ಒಂಥರ ಕಳಂಕ ತರಲಿಕ್ಕೆ ಆ ಕೆಲಸ ಮಾಡೋರೆ, ಅದಕ್ಕೆಲ್ಲ ಕಾನೂನು ರೀತಿ ಹೋರಾಟ ಮಾಡಿ ಅದನ್ನು ತರುವಂಥ ಕೆಲಸ ಮಾಡ್ತೇವೆ. ಆದರೆ ಇದಕ್ಕೆ ಯಾವ ರೀತಿ ಮಾಡಬೇಕು, ಮುಂದಿನ ದಿನಗಳಲ್ಲಿ ಸಹಕಾರಿ ರಂಗ ಉಳಿತದ, ಏನು ಮಾಡ್ತಾರೆ, ಎಲ್ಲ ಮಾತಾಡೋದು ನಾಲ್ಕು ಮಾತಿಯ ಒಂದು ಮಾಧ್ಯಮದಿಂದ ಮಾತಾಡೋದು ಒಳ್ಳೆ ಮಾತಾಡ್ತಾರೆ, ಮಾಡೋ ಕೆಲಸ ಈ ರೀತಿ ಮಾಡ್ತಿದ್ದಾರೆ. ಇದನ್ನು ಮುಂದಿನ ದಿನಗಳಲ್ಲಿ ಯಾವ ರೀತಿ ಸಾಗುತ್ತೆ ಸಹಕಾರಿ ರಂಗ, ಏನು ಮಾಡಬೇಕು ಅನ್ನೋದೇ ನಮ್ಗೆ ಇವತ್ತು ಅಚಲ ಆಗಿರುವಂಥದ್ದು. ಅದಕ್ಕೆ ಇವತ್ತು ಮೋಸ್ಟ್ಲಿ ನಾನು ಹೇಳಿದೆ ಆವಾಗಲೇ, ಇಡೀ ರಾಜ್ಯದಲ್ಲೇ ಮೊದಲನೇ ಬಾರಿ ಇತಿಹಾಸದಲ್ಲೇ ನೈಟ್ ಡಿಸ್ಕ್ವಾಲಿಫೈ ಮಾಡಿ ಮತದಾನ ಕಸ್ಕೊಂಡಿರುವಂಥದ್ದು ಇದೇ ಮೊದಲನೇ ಬಾರಿ. ಹಾಗಾಗಿ ಇದಕ್ಕೆ ಅನ್ಯಾಯದ ವಿರುದ್ಧ ನಾವೆಲ್ಲ ಒಟ್ಟಾಗಿ ಹೋರಾಟ ಮಾಡಬೇಕು. ಖಂಡಿತ ಇವತ್ತೆಲ್ಲ ನಾಳೆ ನಮಗೆಲ್ಲ ಗೆಲುವಾಗ್ತದೆ. ನ್ಯಾಯ ಅನ್ನೋದಿದ್ರೆ ಖಂಡಿತ ಇವತ್ತೆಲ್ಲ ನಾಳೆ ಖಂಡಿತ ನ್ಯಾಯ ಸಿಕ್ಕೇ ಸಿಗುತ್ತೆ ಅಂತೇಳಿ ನಂಬಿಕೆ ಇದೆ. ದಯಮಾಡಿ ತಾವುಗಳು ಇದನ್ನು ಸರ್ಕಾರಕ್ಕೆ ಎಚ್ಚರಿಕೆಯಾಗಿ ಮನವರಿಕೆಯಾಗಿ ಎಚ್ಚರಿಕೆಯನ್ನು ಕೊಡುವಂಥ ಕೆಲಸವನ್ನು ನೀವೆಲ್ಲ ಮಾಡಬೇಕು. ನಮಗಾದಂಥದ್ದು ಇನ್ನೊಬ್ರಿಗೆ ಮುಂದಿನ ದಿನಗಳಲ್ಲಿ ಆಗಬಾರ್ದು ಅಂತ ನನ್ನ ಭಾವನೆ. ವಂಚಿಸಿದ್ದಾರೆ, ಅವ್ರನ್ನ ಅಧ್ಯಕ್ಷಗಿರಿಯಿಂದ ತೆತ್ತಾಕಿದ್ದಾರೆ.
ಈಗ ಏನಾಗಿದೆ ಅಂದರೆ, ಇವರು ಅಪ್ಲಿಕೇಶನ್ ಕೊಟ್ಟಿದಾರಲ್ಲ AR ಅವ್ರಿಗೆ, ಅಲ್ಲಿ ಒಂದೇ ಒಕ್ಕಡೆ ಮಾನ್ಯರೇ channapatna ತಾಲೂಕ್ ಹೊಸಳ್ಳಿ ಚನ್ನಿಗನ ಹೊಸಳ್ಳಿ ಗ್ರಾಮದ ಹಾಲು ಉತ್ಪಾದಕರ ಸಹಕಾರ ಸಂಘದ ಅವ್ಯವಹಾರ ದುರುಪಯೋಗ, ಈ ಎಷ್ಟು 17 ಜನಕ್ಕೂ ಒಂದೇ ಕಡೆ ಟೈಪ್ ಮಾಡಿದ್ದಾರೆ. ನಾನೊಂದು ಹಿಂದೆ ಸಿನಿಮಾ ನೋಡ್ತಾ ಇದ್ವಿ, ಆ ಪತ್ತೆದಾರಿ ಸಿನಿಮಾದಲ್ಲಿ ಆ ಟೈಪ್ ರೈಟ್ ಇತ್ತು. ಆಗ ಆ ಟೈಪ್ ರೈಟಲ್ಲಿ ಯಾವ ಅಕ್ಷರ ಲಾ ಅಕ್ಷರ ಸಂದಿದೆಯೋ ವಾ ಅಕ್ಷರ ಸಂದಿದೆಯೋ ಅನ್ನೋದ್ರಲ್ಲಿ ಅದನ್ನು ಕಂಡುಹಿಡಿದು ಅವ್ರಿಗೆ ಶಿಕ್ಷೆ ಆಗುತ್ತೆ. ಆ ರೀತಿ ಇವರೆಲ್ಲ ಏನು ಒಕ್ಕಣೆ ಇದೆ, ಪ್ರಥಮ ಒಕ್ಕಣೆ ಸಹಕಾರ ಇವೆಲ್ಲನೂ ಒಂದೇ ಕಡೆ ಟೈಪ್ ಮಾಡಿಸಿರೋದಕ್ಕೆ ಸಾಕ್ಷಿ. ಇದನ್ನು ಯಾರಾದರೂ ತನಿಖಾಧಿಕಾರಿಗಳಿಗೆ ಕೊಟ್ಟರೆ ಅವರು ಕರೆಕ್ಟಾಗಿ ಕಂಡುಹಿಡಿತಾರೆ. ಇಲ್ಲಿರೋ ಸೇಮು ಒಂದೇ ಕೂತ್ಕೊಂಡು ಟೈಪ್ ಮಾಡಿಕೊಂಡು ಒಬ್ಬನೇ ಕಾಳಪ್ಪ ಬೋಳಪ್ಪ ಸಾಕಮ್ಮ ತಿಮ್ಮಮ್ಮ ಅಂತ ಸೈನ್ ಹಾಕಿರೋರು. ಯಾವುದೇ ವ್ಯಕ್ತಿ ಆ ಗ್ರಾಮದ ವ್ಯಕ್ತಿ ಸೈನ್ ಹಾಕಿಲ್ಲ. ಹಾಗೆ ಮಹಿಳಾ ಸಹಕಾರ ಸಂಘಗಳಲ್ಲಿ ಪುರುಷರಿಗೆ ಏನಪ್ಪ ಕೆಲಸ, ಪುರುಷರು ಸೈನ್ ಆಗವ್ರೆ.
ಪುಟ್ನೇನಹಳ್ಳಿ
ಮಹಿಳಾ ಸಹಕಾರ ಸಂಘಗಳಲ್ಲಿ ಮಹಿಳೆಯರು ಸಬಲೀಕರಣ ಮಾಡೋ ತಾವು ಅವನು ಡೂಪ್ಲಿಕೇಟ್ ಮಾಡ್ದ ಅವನಿಗೂ ಗೊತ್ತಾಗ್ಲಿಲ್ಲ ಅಯೋಗ್ಯನಿಗೆ ಗಂಡಸ್ರಿಗೆ ಗಂಡಸರಲ್ಲಿ ಹೆಸರು ಸೈನ್ ಹಾಕ್ಬೇಕು ಅಂತ, ಹಾಕ್ಬಾರ್ದು ಅಂತ ಅದನ್ನು ಮಾಡಲ್ಲ. ಈಗ ಏನಾಗಿದೆ ಅಂದರೆ, ರಾಜಕೀಯ ಸಾಮಾನ್ಯ ಚುನಾವಣೆಗಳು ನಡೀತವೆ, ಪಾರದರ್ಶಕ ಚುನಾವಣೆ ನಡಿಬೇಕು, ಯಾರಿಗೆ ಮತದಾರರು ಒಲವಿರ್ತದೆ ಅವ್ರು ಗೆಲ್ಲಬೇಕು. ಏಕಾಏಕಿ 17 ಸಹಕಾರ ಸಂಘದ ಅವರ ಹಕ್ಕನ್ನು ರಾತ್ರೋರಾತ್ರಿ ಕಿತ್ತಾಕ್ತಾರೆ ಅಂದರೆ ನಾವೆಲ್ಲಿದ್ದೀವಿ, ನಾವು ಯಾವ ರೀತಿ ಕೆಲಸ ಮಾಡ್ತಾ ಇದ್ದೀವಿ? ಇದೇನು ರಿಪಬ್ಲಿಕ್ ಆಫ್ ರಾಮನಗರನ? ಅವ್ರಿಷ್ಟ ಬಂದಂಗೆ ಚುನಾವಣೆಗಳು ನಡೆಸೋದು, 17 ರಾತ್ರೋರಾತ್ರಿ ಕಿತ್ತಾಕೋದು, ಸಹಕಾರಿ ನಿಯಮಗಳನ್ನ ಅಧಿನಿಯಮಗಳನ್ನ ಗಾಳಿಗೆ ತೂರೋದು. ನಾನು ಸರ್ಕಾರಕ್ಕೆ ಇನ್ನು ಮುಂದೆ ಆದರೂ ಕೂಡ ಈ ರಿಟೈರ್ಡ್ ಆಗೋದು 4-5 ದಿನ ಇರುವಂಥ ARನ ತಂದು ಕುಣಿಸಿದ್ರೆ ಅವನು ಒಂದು ವ್ಯಕ್ತಿ ಪರ ಒಂದು ಯಾವ ಸರ್ಕಾರ ಇರ್ತದೆ ಆ ಪರ ಕೆಲಸ ಮಾಡ್ತಾರೆ. ಯಾವುದೇ ಸರ್ಕಾರ ಇರಲಿ, ಒಂದು 15 ದಿನ ಇದ್ದರೆ ಅವನು ರಿಟೈರ್ಡ್ ಆಗೋ ಟೈಮಲ್ಲಿ ಏನು ಬೇಕು ಅವ್ಯವಹಾರ ಮಾಡ್ಬಿಟ್ಟು ಹೋಗ್ತಾನೆ. ಸಹಕಾರ ಸಂಘದಲ್ಲಿ ಅಧಿನಿಯಮ ಯಾವಾಗ ಚುನಾವಣೆ ನಡೆಯುತ್ತೆ, ರಿಟೈರ್ಡ್ ಆಗೋ ಸ್ಟೇಜಲ್ಲಿ ಇರುವಂಥವ್ರನ್ನ ಯಾರನ್ನೂ ಕೂಡ ಅಧಿಕಾರಿಯಾಗಿ ನೇಮಕ ಮಾಡಬಾರ್ದು. ನಮ್ಮೂರು ಗ್ರಾಮದ ಪಕ್ಕ ಇರೋದು ಇಲ್ಲಿ ನೋಡಿ, ಇದು GPRS ಅಲ್ಲಿ ತೆಗೆದಿರೋ ಫೋಟೋ, ಬಾಡಿಗೆಯಲ್ಲಿರೋದು GPRS ಅಲ್ಲಿ ತೆಗೆದಿರೋ ಫೋಟೋ.
ಬಾಡಿಗೆ
ಯಾಕೆಂದ್ರೆ ನಾಳೆ ಫೋಟೋ ಇನ್ನೇನು ಹಳೇದೇನೋ ಅನ್ನೋ GPRS date ಗೀಟು ಎಲ್ಲ ಬಂದಿದೆ, ಬಾಡಿಗೆಯಲ್ಲಿ ನಡೀತಾ ಇದೆ.
ಚೆನ್ನಿಂಗ್ ಹೊಸಳ್ಳಿದಲ್ಲಿ ಚೆನ್ನಿಂಗ್ ಹೊಸಳ್ಳಿ ತಗೋರೋ ಫೋಟೋ
ನಿಮ್ಮ ಕಟ್ಟಡದಲ್ಲಿ ಅವ್ಯವಹಾರ ಆಯ್ತದೆ ಅಂತ ಹೇಳ್ತಾನೆ ಯಾರು ಅಂದ್ರೆ ಅವನು ಕುತ್ಕೊಂಡು ಎಲ್ಲಿ ಕುತ್ಕೊಂಡು ಮಾಡವನೆ, ಯಾರ ಮನೇಲಿ ಕುತ್ಕೊಂಡು ಮಾಡವನೆ ಅಂತ ಗೊತ್ತಾಗುತ್ತೆ.
ಸೆಕ್ರೆಟರಿ
ಈ ಪಾರದರ್ಶಕ ಚುನಾವಣೆ ನಡೀಲಿಲ್ಲ. ಹಾಗಾಗಿ ಈ 17 ಜನಕ್ಕೆ ನ್ಯಾಯ ಕೊಡಬೇಕಲ್ಲ, ಏನು ಘನ ನ್ಯಾಯಾಲಯ 17 ಜನಕ್ಕೆ ನ್ಯಾಯ ಕೊಡಬೇಕಲ್ಲ, ಅದ್ರ ಬಗ್ಗೆ ನಾವೆಲ್ಲ ಹೋರಾಟ ಮಾಡೋಣ, 17 ಜನಕ್ಕೆ ನ್ಯಾಯ ಕೊಡಿಸುವ. ಇನ್ನಾದರೂ ಚುನಾವಣೆ ಯಾರಾದರೂ ಗೆಲ್ಲಿ ಸರ್, ಯಾರು ಪ್ರಾಮಾಣಿಕವಾಗಿ ಕೆಲಸ ಮಾಡ್ತಾರೆ, ಯಾರು ವಿಜಯಲಕ್ಷ್ಮಿ ಗೆಲ್ತಾರೆ. ಆದರೆ ಚುನಾವಣಾ ನಿಯಮನ ಉಲ್ಲಂಘಿಸಿ, ಸಹಕಾರಿ ನಿಯಮನ ಉಲ್ಲಂಘಿಸಿ ರಾತ್ರೋರಾತ್ರಿ ಮತದಾರನ ಹಕ್ಕನ್ನು ಕಸಿಯೋದು.
ಸಹಕಾರ ಸಂಘದ ಅಧ್ಯಕ್ಷ, channapatna ತಾಲೂಕು public ಸಹಕಾರ ಸಂಘದ ಅಧ್ಯಕ್ಷನಾಗಿ ಸುಮಾರು 7-8 ವರ್ಷದಿಂದ ಅಧ್ಯಕ್ಷನ ಕರ್ತವ್ಯ ನಿರ್ವಹಿಸ್ತಾ ಇದ್ದೀನಿ. ನಾನು ನನ್ನ ಆಡಳಿತಾವಧಿಯಲ್ಲಿ ಆಡಳಿತ ಮಂಡಳಿಯವರಾಗಲಿ ನಾನಾಗಲಿ ಯಾವುದೇ ರೀತಿ ಲೇಶ ಮಾತ್ರದ ದೋಷಗಳನ್ನು ನಾವು ಮಾಡ್ದೇನೆ ಕರ್ತವ್ಯ ನಿರ್ವಹಿಸ್ಕೊಂಡು ಬಂದಿದ್ದೀವಿ. ಅಲ್ಲಿ ಒಂದು ಸುಳ್ಳು ದೂರು ದಾಖಲಾಗ್ತದೆ. ಆ ದೂರಲ್ಲಿ ನಮ್ಮೂರವರು ಯಾರೋ ಹೆಸರುಗಳಾಗ್ತಾರೆ, ಪಾಪ ಸೈನ್ ಅವ್ರು ಮಾಡಿಲ್ಲ ಅಂತ ನನ್ನ ಭಾವನೆ. ಯಾಕೆ ಅಂತಂದ್ರೆ ವಿಳಾಸ ಇಲ್ಲ, ದಿನಾಂಕ ಇಲ್ಲ, ಈ ಥರದ ಒಂದು ದೂರನ್ನ ಸಡನ್ ಆಗಿ ಕಲ್ಪಿಸ್ಕೊಂಡು ಯಾರೋ ರಾಜಕೀಯ ಪ್ರೇರಿತರಾಗಿ ಯಾರ ಜೊತೆಲಿ ಅಧಿಕಾರಿ ಜೊತೆ ಶಾಮೀಲಾಗಿ ತಕ್ಷಣಕ್ಕೊಂದು ದೂರು ರೆಡಿ ಮಾಡಿಕೊಂಡು ಇದ್ರಲ್ಲಿ ನೋಡಿ ಬೇಕಾರೆ ದೂರು ಕೊಟ್ಟವ್ರು ವಿಳಾಸ ಇರಬೇಕು, ದಿನಾಂಕ ಇರಬೇಕು, ಏನೂ ಇಲ್ಲ. ಯಾವತ್ತೂ ಇದು ಕಚೇರಿಗೆ ತಲುಪ್ತು ಅನ್ನೋದಿಲ್ಲ, ಕಚೇರಿಲಿ ಏನಾಯ್ತು ಅನ್ನೋದಿಲ್ಲ. ಕನಿಷ್ಠ ಇಷ್ಟೆಲ್ಲ ಆದ್ಮೇಲೆ ಯಾವ್ದಾದ್ರು ಒಂದು ದೂರರ್ಜಿ ನಮ್ಗೆ ಹೋದ್ರೆ ಸರ್, ನಮ್ಮ ಸಹಕಾರಿ ನಿಯಮದಲ್ಲಿ ಏನು ಅಂದ್ರೆ ಯಾವುದೇ ಒಂದು ದೂರರ್ಜಿ ಹೋದ್ರೆ ನನಗೆ ಸೂಕ್ತ ತಿಳುವಳಿಕೆ ನೋಟಿಸು, ಕಾರಣ ಕೇಳಿ ನೋಟಿಸು ಏನಾದರೂ ಸಹ ಕೇಳಿ ನನಗೆ ಸೂಕ್ತ ವಿವರಣೆ ನೀಡೋಕೆ ಅವಕಾಶ ಕೊಡಬೇಕು. ನಿಯಮ ಇರುವುದು ಆ ಥರ. ಯಾವುದೇ ದೂರುಗಳು ಬಂದರೂ ಸಹ ನನಗೆ ಸಾಕಷ್ಟು ಕಾಲಾವಕಾಶ ಕೊಟ್ಟು ನನ್ನ ದಾಖಲೆಗಳು ಪ್ರೊಡ್ಯೂಸ್ ಮಾಡೋಕ್ಕೆ, ನನ್ನ ಇದನ್ನ ಅಭಿಪ್ರಾಯ ವ್ಯಕ್ತಪಡಿಸೋಕ್ಕೆ ಕಾನೂನಲ್ಲಿ ಅವಕಾಶ ಇದೆ. ಇದನ್ನೆಲ್ಲನೂ ಗಾಳಿಗೆ ತೂರಿ ಮೊದಲನೇದಾಗಿ ಆರೋಪ ಮಾಡ್ತಾರೆ ಫ್ಯಾಟಿಗೆ ತಕ್ಕಂತೆ ಹಣ ನೀಡಿರುವುದಿಲ್ಲ ಅಂತ. ಇವತ್ತು ಯಾವುದೇ ಸಂಘದಲ್ಲೂ ಡಿಜಿಟಲೀಕರಣ ವರ್ಕ್ ಮಾಡ್ತಾ ಇದೆ. ನಾವು ಯಾರ್ಯಾರಿಗೆ ಏನು ಹಣ ಕೊಡ್ತೀವಿ ಅನ್ನೋದು ವ್ಯಕ್ತಿ ಸಮೇತ ಬರುತ್ತೆ. ಪ್ರತಿದಿನದ ಚಾರ್ಟನ್ನು ಸಹ ಅವ್ರ ಕೈಗೂ ರಸೀತಿ ಹೋಗುತ್ತೆ ಉತ್ಪಾದಕನಿಗೆ, ನಮ್ಮಲ್ಲೂ ಸಹ ಚಾರ್ಟ್ ಇರುತ್ತೆ. ಇಷ್ಟು ಅವನೇನು ಫ್ಯಾಟ್ ಹಣ ಈಗ ಕನಿಷ್ಠ ಒಂದು ಲೀಟರ್ಗೆ 35 ರೂಪಾಯಿ 3.5 ಬಂದರೆ ಇನ್ನೊಂದು ಒಂದು ಫ್ಯಾಟ್ ಹೆಚ್ಚಾದರೆ 23 ಪೈಸೆ ಹೆಚ್ಚಿಗೆ ಆಯ್ತಾ ಇರ್ತದೆ. ಅವ್ರು ಯಾವ ರೀತಿ ಗುಣಮಟ್ಟದ ಹಾಲು ಹಾಕ್ತಾರೆ ಆ ರೀತಿ ಅದೇ ಯಂತ್ರ ತೋರಿಸ್ತದೆ, ಮತ್ತೆ ಅದು ದಾಖಲಾಗಿ ಮಿಷಿನಲ್ಲಿ ಬರುತ್ತೆ. ನಾವು ಯಾರು ಇವತ್ತು ಇದು ಅದೇನು ಯಾರು ಅವ್ರಿಗೆ ಈ ಬಗ್ಗೆ ಪ್ರಜ್ಞೆ ಇದೆಯೋ ಇಲ್ವೋ ನಮ್ಗೆ ಗೊತ್ತಾಯ್ತಾ ಇಲ್ಲ. ಡಿಜಿಟಲೀಕರಣದಲ್ಲಿ ವ್ಯವಹಾರ ಆಗುವಂಥದ್ದನ್ನ ಫ್ಯಾಟಿಗೆ ತಕ್ಕಂತೆ ಕಾಸು ಕೊಡ್ತಾ ಇಲ್ಲ ಅಂತ ಯಾರೋ ಬರ್ದದ್ದನ್ನ ರೀಸನ್ ಮಾಡ್ತಾರೆ, ನೀವು ಫ್ಯಾಟಿಗೆ ತಕ್ಕಂತೆ ಹಣ ಕೊಡ್ತಾ ಇಲ್ಲ, ಆಮೇಲೆ ಬೋನಸ್ ಕೊಟ್ಟಿಲ್ಲ. 8 ವರ್ಷನೂ ಬೋನಸ್ ಕೊಟ್ಕೊಂಡು ಬಂದಿದ್ದೀನಿ ನಾನು ಬಂದಂಥ ಅವಧಿಲಿ 8 ವರ್ಷನೂ ಬೋನಸ್ ಕೊಟ್ಕೊಂಡು ಬಂದಿದ್ದೀನಿ. ಯಾರು ನಮ್ಮೂರು ಉತ್ಪಾದಕರು ಎಲ್ಲೂ ಸಹ ನಮ್ಮ ಸಹ ವಾರ್ಷಿಕ ಸಾಮಾನ್ಯ ಸಭೆಯಲ್ಲಾಗಲಿ ಎಲ್ಲಾಗಲಿ ಈ ಬಗ್ಗೆ ಎಲ್ಲ ನಮ್ಮ ಆಡಳಿತದ ಬಗ್ಗೆ ಮೆಚ್ಚುಗೆ ವ್ಯಕ್ತಪಡಿಸವ್ರೆ.
ನಮ್ಮ ಹಾಲು ಉತ್ಪಾದಕರ ಸಹಕಾರ ಸಂಘದ ಚುನಾವಣೆಯಲ್ಲಿ ವಾಮ ಮಾರ್ಗದಿಂದ ಲಿಂಗೇಶ್ ಅವರು ಗೆದ್ದಿದ್ದಾರೆ ಮತ್ತು ಇವತ್ತು ನಮ್ಮ ಜೈಮುತ್ತು ಅವರಿಗೆ ಅನ್ಯಾಯ ಆಗಿದೆ. ಇದು ಒಂದು ನ್ಯಾಯಯುತವಾದ ಚುನಾವಣೆ ಅಲ್ಲ. ಈ ಚುನಾವಣೆಯಲ್ಲಿ ವಾಮ ಮಾರ್ಗ ಹಿಡಿದು ಈ ನಮ್ಮ ಏನು ಕನಕಪುರ ಬಂಡೆಗಳ ರಾಕ್ಷಸ ಪ್ರವೃತ್ತಿ ಸಂಸ್ಕೃತಿಗೆ ಎದುರಿ ಯೋಗೇಶ್ವರ್ ಅವರು ನೇತೃತ್ವದಲ್ಲಿ ಈ ಚುನಾವಣೆಯನ್ನು ನಡೆಸಿದ್ದಾರೆ. ಇದು ಪ್ರಜಾಪ್ರಭುತ್ವಕ್ಕೆ ಅವಮಾನ. ಮತ್ತು ನಮ್ಮ ಈ ಏನು ಹಾಲು ಉತ್ಪಾದಕರ 17 28 ಡೈರಿನ ವಜಾ ಮಾಡಿದ್ದಾರೆ, ಅದಕ್ಕೆ ನಾವು ಹಾಲು ಉತ್ಪಾದಕರೇ ಮಾಡಿರುವಂಥ ಅವಮಾನ ಇದು. ಬರೀ ಮತದಾನದ ಹಕ್ಕನ್ನು ಬರೀ ಅಧ್ಯಕ್ಷರಿಂದ ಮಾತ್ರ ಕಸ್ಕೊಳ್ಳಿಲ್ಲ, ಇಡೀ ನಮ್ಮ ಹಾಲು ಉತ್ಪಾದಕರು ಏನು 28 ಡೈರಿ 30 ಡೈರಿನ ಸೂಪರ್ ಸೆಟ್ ಮಾಡಿದ್ದಾರೆ. ಈ ಎಲ್ಲ ರೈತರಿಗೆ ಮಾಡಿರುವಂಥ ಒಂದು ಅವಮಾನ ಇದು. ಈ ಅವಮಾನದಲ್ಲಿ ಮುಂದಿನ ದಿನಗಳಲ್ಲಿ ಯೋಗೇಶ್ವರ ತಾಲೂಕಲ್ಲಾಗಲಿ ಜಿಲ್ಲೆಯಲ್ಲಿ ರಾಕ್ಷಸ ಪ್ರವೃತ್ತಿನ ಜಾಸ್ತಿ ಮಾಡ್ತಾ ಇರುವಂಥ ಈ ನಮ್ಮ ಜಿಲ್ಲಾ ಮಟ್ಟದ ಏನು ನಾಯಕರಿದ್ದಾರೆ, ಕಾಂಗ್ರೆಸ್ ನಾಯಕರು, ಮುಂದಿನ ದಿನಗಳಲ್ಲಿ ಇದಕ್ಕೆ ತಕ್ಕ ಪಾಠನ ಕಲಿತಾರೆ. ನಮ್ಮ ತಾಲೂಕಿನ ಜನ ಮುಂದೆ ಅವ್ರಿಗೆ ಪಾಠ ಕಲಿಸ್ತಾರೆ ಅಂತೇಳಿ ನಾನು ಇವತ್ತೊಂದು ದಿವಸ ಭಾವಿಸ್ತೀನಿ.